टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप नाम याद रखना ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮುಂಗಾರು ಪೂರ್ವ ಮಳೆಯ ಅಬ್ಬರಕ್ಕೆ ಹಲವಾರು ಅವಾಂತರಗಳು ಸೃಷ್ಟಿಯಾಗ್ತಿದ್ದಾವೆ ಸಾಕಷ್ಟು ಕಡೆ ಎತ್ತರ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಜನರು ಗುಡ್ಡ ಕುಸಿತಾಗಿ ಜೀವಾಪಾಯ ಆಗ್ತಕ್ಕಂಥ ಆತಂಕದಲ್ಲಿ ಜೀವನವನ್ನು ಕಳೀತಾ ನಾವೀಗ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಆನಮಾಲ್ ಬಳಿ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ನಿರ್ಮಾಣಕ್ಕಾಗಿ ರಸ್ತೆ ಬದಿಯಿದ್ದಂಥ ಹಲವಾರು ಮನೆಗಳನ್ನು ತೆರವುಗೊಳಿಸಲಾಗಿದೆ ಇಲ್ಲಿ ಏಳೆಂಟು ಮನೆಗಳಿತ್ತು ಇರ ಕೆಳಗಡೆ ರಸ್ತೆ ಇದೆ ಅಂದರೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಅದರಲ್ಲಿ ಚತುಷ್ಪಥ ರಸ್ತೆ ನಿರ್ಮಾಣಕ್ಕಾಗಿ ಇದರ ಪಕ್ಕ ಇದ್ದಂಥ ಮನೆಗಳನ್ನು ತೆರವುಗೊಳಿಸಲಾಗಿದೆ ಅವರೆಲ್ಲರೂ ಕೂಡ ಪರಿಹಾರವನ್ನು ಕೊಡಲಾಗಿದೆ ಆದರೆ ಏನು ನೈಂಟಿ ಡಿಗ್ರಿಗೆ ಮ ಇಲ್ಲಿ ಮಣ್ಣನ್ನು ಕಡಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲವೂ ಕೂಡ ಮಣ್ಣು ಕುಸ್ತು ಕೆಳಗಡೆ ಹೋಗ್ತಾ ಇದೆ ನಾವೀಗ ಬಲಭಾಗಕ್ಕೆ ನೋಡೋದಾದರೆ ಇನ್ನೂ ಆರೇಳು ಮನೆಗಳು ಇಲ್ಲೇ ಇದ್ದಾವೆ ಇಲ್ಲೊಂದು ಕಡೆ ಇವಾಗ ಬೆಳಗ್ಗೆ ಅಷ್ಟೇ ಮಣ್ಣು ಕುಸ್ತಿರ್ತಕ್ಕಂಥದ್ದು ಇಲ್ಲಿನ ಮೇ ಇಲ್ಲಿ ಏನು ಇದೆ ಬರೆ ಕುಸ್ತಿರ್ತಕ್ಕಂಥದ್ದು ಮೇಲುಗಡೆ ಮನೆಗಳಿದ್ದಾವೆ ಮೇಲೆ ನಾಲ್ಕೈದು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ ಕೆಳಗಡೆ ಇದ್ದಂಥ ಮನೆಗಳಿಗೆ ಪರಿಹಾರವನ್ನು ಕೊಟ್ಟು ಅವ್ರನ್ನ ಮನೆಗಳನ್ನು ಕೂಡ ತೆರವು ಮಾಡಿ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ ಆದರೆ ಇನ್ನೂ ಕೂಡ ಇದೇ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಸುಮಾರು ಆರೇಳು ಕುಟುಂಬಗಳು ಇನ್ನೂ ಕೂಡ ಇಲ್ಲೇ ವಾಸ ಮಾಡ್ತಾ ಇದ್ದಾರೆ ಅವರು ಕೂಡ ನಮ್ಮನ್ನು ಇಲ್ಲಿಂದ ಸ್ಥಳಾಂತರ ಮಾಡಿ ಯಾವ ಕ್ಷಣದಲ್ಲಾದರೂ ಕೂಡ ಈ ಮಣ್ಣು ಕುಸ್ತು ಕೆಳಗಡೆ ಬರ್ಬೋದು ಆಗ ನಮ್ಮ ಮನೆಗಳಿಗೆ ಹಾನಿ ಆಗ್ಬೋದು ಅಂತಕ್ಕಂಥ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ರು ಕೂಡ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವಾಗಲಿ ಅಥವಾ ಜಿಲ್ಲಾಡಳಿತ ಆಗಲಿ ಸರ್ಕಾರವಾಗ್ಲಿ ಅವರಿಗೆ ಸ್ಪಂದಿಸಿಲ್ಲ ಈಗಲೂ ಕೂಡ ಕಳೆದ ಎರಡು ಮೂರು ದಿನಗಳಿಂದ ಮಳೆ ವ್ಯಾಪಕವಾಗಿ ಸುರಿತಾ ಇದೆ ಆ ಮಳೆಯಿಂದ ಹೆಚ್ಚಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಳೆದ ವರ್ಷ ಕೂಡ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿತ್ತು ಆವಾಗ ಕೂಡ ಸಾಕಷ್ಟು ಹಾನಿಯಾಗಿತ್ತು ಆದರೆ ಈ ವರ್ಷ ಇನ್ನು ಮುಂಗಾರು ಆರಂಭಕ್ಕೆ ಮುನ್ನವೇ ದೊಡ್ಡ ಮಟ್ಟದಲ್ಲಿ ಮಳೆ ಸುರಿತಾ ಇದೆ ಸೊ ಅದರಿಂದಾಗಿ ಮಣ್ಣು ಕುಸ್ತು ಕೆಳಗಡೆ ಬರ್ತಾ ಇದೆ ಇಲ್ಲಿ ಕೆ ಹಂತ ಹಂತವ ಕೆಳಗಡೆ ಮಣ್ಣು ಕುಸ್ತಂತೆ ಮೇಲ್ಗಡೆ ಮನೆಗಳು ಮನೆಗಳಿಗೂ ಕೂಡ ಅಪಾಯ ಆಗ್ತಕ್ಕಂಥ ಆತಂಕ ಇದೆ ಸೊ ಜನರು ಜೀವ ಕೈಲಿ ಹಿಡಿದು ಜೊತೆ ಕುಟುಂಬದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ ಹೇಳಿ ಎಷ್ಟು ವರ್ಷಗಳಿಂದ ಈ ಪರಿಸ್ಥಿತಿ ಇದೆ ಯಾವ ರೀತಿ ನಿಮಗೆ ಒಂದು ಭಯ ಆಗ್ತಾ ಇದೆ ನಮಗೆ ಈ ಗುಡ್ಡ ಕೆಳಗೆ ಬೀಳುತ್ತೆ ಅಂತ ಭಯ ಆಗ್ತಿದೆ ಆದರೆ ಈ ಎಷ್ಟು ಸಾವಿರ ಸತಿ ಅರ್ಜಿ ಕೊಟ್ಟಿದ್ದೀವಿ ಏನೂ ಆಗೋಲ್ಲ ಏನೂ ಆಗಲ್ಲ ಅಂದರು ಮತ್ತು ಒಂದು ಬರೆದು ಮೊನ್ನೆ ಎಲ್ಲ ಅರ್ಜಿ ಹಾಕಿ ಎಲ್ಲ ಬಂದಿದ್ದೀವಿ ಹಾಸನದಲ್ಲಿ ಅದು ಇದು ಮಾಡಿಲ್ಲ ಅವರು ಅದಕ್ಕೂ ಹೇಳಿದರು ಏನೂ ಆಗೋಲ್ಲ ಏನಾದರೂ ಆದರೆ ಬರ್ತೀವಿ ಅಂತ ಇಷ್ಟ ತನಕ ಬಂದೇ ಇಲ್ಲ ಎಲ್ಲ ಕುಸಿತ ಇದೆ ಎಲ್ಲ ಕೊಟ್ಟಾಗಿದೆ ಅರ್ಜಿ ಎಲ್ಲ ಕೊಟ್ಟಾಗಿದೆ ಇನ್ನೂ ಬಂದಿಲ್ಲ ಅವರು ಯಾರೂ ಬಂದಿಲ್ಲ ನೋಡೋಕ್ಕೆ ಇಲ್ಲಿ ರಸ್ತೆ ನಿರ್ಮಾಣ ಮಾಡುವಾಗ ಎಷ್ಟು ಮನೆಗಳನ್ನ ತೆರವುಗೊಳಿಸ್ರು ಅವ್ರಿಗೆಲ್ಲ ಎಲ್ಲಿಗೆ ಜಾಗ ಕೊಟ್ಟಿದ್ದಾರೆ ಕುಟುಂಬಗಳನ್ನ ಇಲ್ಲಿ ಅವರು ಜಾಗ ಕೊಟ್ಟಿಲ್ಲ ಅವ್ರು ಬಾಡಿಗೆ ಮನೆ ಮಾಡ್ಕೊಂಡು ಕೂತಿದ್ದಾರೆ ಪರಿಹಾರ ಎಲ್ಲ ಕೊಟ್ಟಿದ್ದಾರೆ ಮನೆ ಬಾಡಿಗೆ ಮನೆ ಮಾಡ್ಕೊಂಡು ಕೂತಿದ್ದಾರೆ ಕೆಳಗಡೆ ನಮ್ಗಳಿಗೆ ಏನು ಇಲ್ಲ ನಾವು ಅರ್ಜಿ ಕೊಟ್ಟಿದ್ದಕ್ಕೂ ಅದಕ್ಕೂ ಏನು ಇದು ಮಾಡಿಲ್ಲ ಈ ಇಂಜಿನಿಯರ್ ಅವ್ರನ್ನೆಲ್ಲ ಹಿಡ್ದು ಇದು ಅರ್ಜಿ ಕೊಟ್ಟಿದ್ದೀವಿ ಆದರೂ ಅವರು ಅದನ್ನ ಮೂ ಮಾಡಿಲ್ಲ ಈಗ ರಸ್ತೆ ನಿರ್ಮಾಣ ಮಾಡಿದರೆ ಪಕ್ಕದಲ್ಲಿದ್ದ ಪಕ್ಕದಲ್ಲಿದ್ದ ಮನೆಗಳನ್ನ ಈ ಗುಡ್ಡ ಯಾವ ತರ ಆಗುತ್ತೆ ಅಂತ ಹೇಳಕ್ ಆಗಲ್ಲ ಅಷ್ಟು ಭಯ ಇದೆ ನಮಗೆ ಈ ಗುಡ್ಡ ಯಾವ ತರ ಆಗುತ್ತೆ ಏನಾಗುತ್ತೆ ಅಂತ ಹೇಳಕ್ ಆಗಲ್ಲ ಮಲಗಿದ್ರೆ ನಿದ್ದೆ ಬರಲ್ಲ ಎದ್ರಿ ಆ ತರ ಎಲ್ಲ ಇದೆ ಇಲ್ಲಿ ಇಲ್ಲಿ ಎಷ್ಟು ಫ್ಯಾಮಿಲಿಗಳು ನೀವು ವಾಸ ಮಾಡ್ತೀರಿ ಮಕ್ಕಳೆಲ್ಲ ಇದ್ದಾರೆ ಪ್ರತಿನಿತ್ಯ ಈಗ ಮಳೆ ಇವತ್ತು ನಿನ್ನೆ ಮೊನ್ನೆಯಿಂದ ಜಾಸ್ತಿ ಬರ್ತಾ ಇದೆ ಯಾವ ರೀತಿ ಎಲ್ಲ ಇಲ್ಲಿ ಒಂದ್ ರೀತಿ ಆತಂಕದಲ್ಲಿ ಜೀವನ ಮಾಡಂಗಾಗಿದೆ ಎದರಿಕೆ ಆಗುತ್ತೆ ಸರ್ ನಮಗೆ ದಾರಿ ಇಲ್ಲ ಗೆರೆ ಕುಸಿತಾ ಇದ್ದೆ ಏನಾಗುತ್ತೆ ಯಾವಾಗ ಅಂತ ಗೊತ್ತಿಲ್ಲ ನಮಗೆ ಏನೂ ಹೇಳಿದರೆ ಏನೂ ಆಗಲ್ಲ ನಿಮಗೆ ಆಗುವಾಗ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ ನಮಗೆ ಆಗ ಆಗಲ್ಲ ಇಲ್ಲಿ ನಮ್ಮನೇನು ಹಂಗೇನು ಇದು ಮಾಡಬೇಕು ಅವರು ಪರಿಹಾರ ಕೊಟ್ಟು ಇಲ್ಲಿ ಐದು ಫ್ಯಾಮಿಲಿ ಇದ್ದಾವೆ ಐದು ಫ್ಯಾಮಿಲಿ ಇದಾವೆ ಏನು ನಮಗೂ ಪರಿಹಾರ ಕೊಟ್ಟು ಇದು ಮಾಡಿ ಇದು ಮಾಡಲಿ ಎಲ್ಲರೂ ಬಾಡಿಗೆ ಮನೆ ಕೂತ್ ಕೂತ್ಕೊಳ್ಳಿ ಈಗ ಮಣ್ಣು ಕೆಳಗಡೆ ರೋಡ್ ಇದೆ ಇಲ್ಲಿಂದ ಮಣ್ಣು ಕುಸ್ತು ಕುಸ್ತು ಕೆಳಗಡೆ ಹೋಗ್ತಾ ಇದೆ ನಿಮ್ಮ ಮನೆ ಪಕ್ಕದಲ್ಲೂ ಕೂಡ ಬರೀ ಕುಸೀತಾ ಇದೆ ಸೊ ಇದರಿಂದಾಗಿ ನಿಮಗೂ ಅಲ್ರೋ ಒಂದು ರೀತಿ ಜೀವನ ಮಾಡೋದಕ್ಕೆ ಕಷ್ಟ ಭಯ ಆಗ್ತಿದೆ ಭಯ ಆಗ್ತಾಯಿದೆ ಭಯ ಆಗ್ತಾಯಿದೆ ಹೆದರಿಕೆ ಆಗ್ತಾ ಇದೆ ಕುಸೀತ ರಾತ್ರಿ ಎಲ್ಲ ಕುಸಿತ ಅಂತ ಹೆದರಿಕೆ ಆಗ್ತಾ ಇದೆ ನಮಗೆಲ್ಲ ಜೀವನ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಪರಿಹಾರ ಆಗಬೇಕು ಯಾವ ರೀತಿ ನಿಮ್ಮನ್ನು ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಅಂತ ಹೇಳ್ತೀರಿ ನೀವು ನಮಗೆ ಇಲ್ಲಿಂದ ಮನೆ ಅವ್ರ ಪರಿಹಾರ ಕೊಡಬೇಕು ನಮಗೆ ಹೋಗಕ್ಕೆ ಎಲ್ಲಾದರೂ ಜಾಗ ಕೊಡಬೇಕು ನಮಗೆ ಇರೋಕ್ಕೆ ಬೇರೆ ಜಾಗ ಇಲ್ಲ ನಮಗೆ ದಾರಿನೂ ಇಲ್ಲ ಓಡಾಡೋಕ್ಕೆ ನೀರು ತರೋಕ್ಕೆ ಏನಕ್ಕೂ ದಾರಿನೂ ಇಲ್ಲ ರೋಡು ಮಾಡಿ ಹೀಗೆಲ್ಲ ಮಾಡಿಟ್ಟು ಹೋಗಿದ್ದಾರೆ ಗುಡ್ಡ ಇಟ್ಟು ನಮಗೆ ಮೇಲೆ ಹೋಗೋಕ್ಕೂ ದಾರಿ ಇಲ್ಲ ಕೊಡ್ತೀವಿ ಅಂತೇಳಿ ಕೊಟ್ಟಿಲ್ಲ ಮಂಡಲವರು ಮಂಡಲವರು ಇಷ್ಟವರೆಗೂ ಬಂದು ನೋಡಿಲ್ಲ ಏನು ಅವರವರು ಮನೆ ಕಾಳಿ ಮಾಡಿ ಅವ್ರವ್ರು ಹೋಗಿದ್ದಾರೆ ತಗೊಂಡು ಅಷ್ಟೆ ಇದು ಇಲ್ಲಿನ ಜನರ ಆತಂಕ ಅಂದರೆ ಇದು ಆನೆಮಹಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಪ್ರದೇಶ ಇದು ಇಲ್ಲಿನ ಜ ಈ ಒಂದು ಪ್ರದೇಶದಲ್ಲಿ ಜನರು ಅಂದರೆ ಬಡ ಕುಟುಂಬಗಳು ಅವರು ಯಾರಿಗೆ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾಗಗಳಿಲ್ಲ ಇಲ್ಲಿ ಏನು ಸಣ್ಣ ಪುಟ್ಟ ಜಾಗದಲ್ಲಿ ಮನೆಗಳ ಕಟ್ಕೊಂಡು ಕಳೆದ ಹಲವಾರು ವರ್ಷಗಳಿಂದ ವಾಸ ಮಾಡ್ತಾ ಇದ್ದಾರೆ ಆದರೆ ಯಾವಾಗ ಕಳೆದ ಎಂಟು ವರ್ಷಗಳ ಹಿಂದೆ ಇಲ್ಲಿ ಚತುಷ್ಪಥ ರಸ್ತೆ ನಿರ್ಮಾಣಕ್ಕಾಗಿ ಜಾಗವನ್ನು ಅವತ್ತು ಏನೈತೆ ವಶಪಡಿಸ್ಕೊಂಡು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರು ಆವಾಗಿಂದನೇ ಇಲ್ಲಿ ಜನರಿಗೆ ಭಯ ಸೃಷ್ಟಿಯಾಗಿದೆ ಆದರೆ ಕೆಲವು ಮನೆಗಳನ್ನು ತೆರವುಗೊಳಿಸಿ ಇಲ್ಲಿನ ಸ್ಥಳಾಂತರ ಮಾಡಿದೆ ಆದರೆ ಇರ್ತಕ್ಕಂಥ ನಾಲ್ಕೈದು ಕುಟುಂಬಗಳು ಕೂಡ ಪರಿಹಾರ ಕೊಡಬೇಕು ನಮ್ಮ ಆತಂಕವನ್ನ ದೂರ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಕುಟುಂಬಗಳು ಮಾಡ್ತಾ ಇದ್ದಾರೆ ಕ್ಯಾಮರಾಮನ್ ಮಹೇಶ್ ಜೊತೆ